ಸಮಾಜ ವಿರೋಧಿ ಹೇಳಿಕೆ ಮತ್ತು ಸಮಾಜ ಮುಖಂಡರನ್ನು ತುಚ್ಛವಾಗಿ ಕಾಣುತ್ತಿರುವ ಸೊರಬ ತಾಲೂಕಾ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಗುರುಕುಮಾರ್ ಎಸ್ ಪಾಟೀಲ್ ಅವರು ಕೂಡಲೇ ಬಹಿರಂಗ ಕ್ಷಮೆ ಕೇಳುವಂತೆ ತಾಲೂಕಾ ಘಟಕದ ಕಾರ್ಯದರ್ಶಿ ವಿಎ ಬಸವರಾಜ ಅಗಸನಹಳ್ಳಿ ಒತ್ತಾಯಿಸಿದರು.
ಹೇಳಿಕೆ ಹೇಳಿದ್ದು ಖಂಡಿಸಿ ಇವತ್ತು ಎಲ್ಲ ಸದಸ್ಯಗಳು ಸೇರಿ ಒಂದು ನಿರ್ಣಯ ತಗೊಂಡಿದ್ದೇವೆ. ಆ ನಿರ್ಣಯಕ್ಕೆ ಬದ್ಧಾಗಿ ಕ್ಷಮಾಯಾಚನೆ ಮಾಡಲಿದ್ರೆ ಮುಂದಿನ ಕ್ರಮ ಮುಂದೆ ಮುಂದಿನ ಮೀಟಿಂಗ್ನಲ್ಲಿ ತೀರ್ಮಾನ ತಗೊತೀವಿ.
ಎಲ್ಲ ಸಮಾಜದವರೆಲ್ಲ.
ಸಮಾಜದವರೆಲ್ಲ ಸೇರ್ಕೊಂಡು ಮುಂದಿನ ಕ್ರಮ ತಗೊತೇವೆ.
ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದ ಮುರುಘಾಮಠದಲ್ಲಿ ವೀರಶೈವ ಮಹಾಸಭಾ ತಾಲೂಕಾ ಘಟಕದ ಉಪಾಧ್ಯಕ್ಷ ಕೊಟ್ರೇಶ್ ಗೌಡ ಚಿಕ್ಕಸವಿ ಅಧ್ಯಕ್ಷತೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನಡೆಸಿದ ಸಭೆಯಲ್ಲಿ ಅಭಿವೃದ್ಧಿ ಹರಿಕಾರ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹಾಗೂ ಸಂಸದ ಬಿ ವೈ ರಾಘವೇಂದ್ರ ಅವರ ಬಗ್ಗೆ ಸೊರಬ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಗುರುಕುಮಾರ್ ಎಸ್ ಪಾಟೀಲ್ ಅವರು ಏಕವಚನದಲ್ಲಿ ಮಾತನಾಡಿದ್ದಲ್ಲದೆ ಸೊರಬ ತಾಲೂಕಿಗೆ ಇವರ ಕೊಡುಗೆ ಏನೂ ಇಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದನ್ನು ತಾಲೂಕಾ ಘಟಕ ಖಂಡಿಸುತ್ತದೆ ಎಂದರು. ಅಲ್ಲದೆ ಅವರು ಈ ಕೂಡಲೇ ಬಹಿರಂಗ ಕ್ಷಮೆ ಯಾಚಿಸಬೇಕು ಎಂದು ಈ ವೇಳೆ ಅವರು ಒತ್ತಾಯಿಸಿದರು.
ಈಗ ವಿನಾಕಾರಣ ನಮ್ಮ ಸಂಸದರ ಹೆಸರನ್ನು ತಂದು ಅವ್ರನ್ನ ಉದ್ದೇಶಪೂರ್ವಕವಾಗಿ ನಿಂದಿಸಿದ್ದಾರೆ. ಆದ್ದರಿಂದ ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸಹ ನಮ್ಮ ಸಮಾಜದ ಪರಮೋಚ್ಚ ನಾಯಕರಾದಂಥ ಶ್ರೀಯುತ ಬಿ ಎಸ್ ಯಡಿಯೂರಪ್ಪ ಮತ್ತು ಅವರ ಫ್ಯಾಮಿಲಿಯ ವಿರುದ್ಧ ಮಾತಾಡಿರ್ತಕ್ಕಂಥ ಗುರು ಗುರುಕುಮಾರ್ ಪಾಟೀಲ್ರವರು ತಕ್ಷಣ ಕ್ಷಮೆ ಯಾಚಿಸಬೇಕು ಮತ್ತು ರಾಜೀನಾಮೆಯನ್ನು ನೀಡಬೇಕು ಅಂತ ನಾವು ಈ ಮೂಲಕ ಅವರಲ್ಲಿ ಕೇಳಿಕೊಳ್ತೇವೆ.
ತಾಲೂಕಿನ ಅಧ್ಯಕ್ಷರಾದ ಗುರುಕುಮಾರ್ ಪಾಟೀಲ್ ಅವರು ಒಂದು ಸಮುದಾಯ ದೇವಸ್ಥಾನ ಇರ್ಬೋದು, ಮತ್ತೊಂದಿರ್ಬೋದು, ಅವರ ಅವರ ಗಮನಕ್ಕೆ ಬಂದಿದೆ ಇಲ್ಲ ಗೊತ್ತಿಲ್ಲ, ಇಷ್ಟೆಲ್ಲ ಮಾಡಿದ್ದಾರೆ. ಅವರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ಹಗುರವಾಗಿ ಅಂದರೆ ನನ್ನನ್ನು ನನ್ನನ್ನು ಬೆಳೆಯಕ್ಕೆ ಬಿಡ್ತಾ ಇಲ್ಲ ಅಂದರೆ ಅದು ಸಮಾಜವನ್ನು ಪ್ರತಿನಿಧಿಸಿ ಸಮಾಜದಲ್ಲಿ ಗುರುತಿಸಿಕೊಂಡು ಪ್ರತಿ ಒಂದು ಪತ್ರಿಕೆಯಲ್ಲಿ ನಾವು ಏನು ಹೇಳೋದಿಲ್ಲ, ಅವರು ನಾನು ಸಮಾಜದ ಅಧ್ಯಕ್ಷ, ಸಮಾಜದ ಮುಖಂಡ, ಸಮಾಜದ ಅಧ್ಯಕ್ಷ ಅಂತ ಹೇಳ್ತಾರೆ. ಇದನ್ನು ಬಳಕೆ ಮಾಡಿಕೊಂಡು ರಾಜಕೀಯವಾಗಿ ದುರುಪಯೋಗ ಪಡಿಸ್ತಾರೆ. ಅದನ್ನು ಖಂಡನೀಯ ಅಂತ ನಾನು ಹೇಳ್ತೇನೆ. ರಾಜಕೀಯವಾಗಿ ದುರುಪಯೋಗ ಪಡಿಸ್ತಾರೆ ಪ್ರತಿಯೊಂದು ವಿಷಯ.
ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕ ವಿಜೇಂದ್ರಗೌಡ ತಲಗುಂದ್, ಉಪಾಧ್ಯಕ್ಷ ಕೊಟ್ರೇಶ್ ಗೌಡ್ರು, ಲಿಂಗರಾಜಗೌಡ, ಡಿ ಶಿವಯೋಗಿ, ಶಶಿಧರ್ ಗೌಡ ಮಾವಲಿ, ಸೋಮಪ್ಪ ಬಾರಂಗಿ ಉಪಸ್ಥಿತರಿದ್ದರು. Sandeep U L nine live news Soraba.